ಈ ಮನೆ ಮುಂದೆ ಆ ಕಿಟ್ಟಪ್ಪನ ಮನೆ ಏನು ಹ್ಞೂ ಹ್ಞೂ ಏನೂ ಅಲ್ಲ. ಇಂಥ ಮನೆ ನೋಡಿದ್ರೆ ಅಷ್ಟೆ. <laughs> ನಮ್ಮ ಮನೆ ನೋಡಿ ಹಿಂಗಿದೆ ಅಂತೇಳಿ. ಹ್ಞೂ, ನಮ್ಮ ಮನೆ ನೋಡಿದ್ರೇ ಒಂಥರ ಖುಷಿ, ಏನೋ ಒಂಥರ ಸಂತೋಷ. ಸಖತ್ತಾಗಿದೆ ನಮ್ಮ ಮನೆ. ಅವನು ಸಿದ್ಲಿಂಗ, ಅವನು ನನ್ನ ಮ್ಯಾಗ ಇದಕ್ಕೆ ಕಟ್ಟಿದ್ದಾನೆ. ಹ್ಞೂ, ನಾನು ಕಟ್ಟಿರೋ ಅಂತಂದ್ರಾಗೆ ಕಾಲು ಭಾಗ ಇಲ್ಲ. <laughs> ನಾನು ರೂಮ್ ಕಟ್ಟಿದ್ದೀನಲ್ಲ, ದೊಡ್ಡ ದೊಡ್ಡ ರೂಮು, ಅದಕ್ಕೆ ಹತ್ತಲ್ಲ ಅವನು. ನಾನು, ನಮ್ಮಪ್ಪಯ್ಯ, ನಮ್ಮಮ್ಮಯ್ಯ ಎಲ್ಲರೂ ಬಂದಿದ್ದರು. ಯಾರಿಗೂ ಏನೋ ಒಂಥರ ಜಗ್ದೇ ಇರೋರ ಥರ ಇದು ಮಾಡಿದೆ. ಹ್ಞೂ, ಏನು ಇವಳೇನು ಯಾವುದಕ್ಕೂ ಬಗ್ಗೋದಿಲ್ವಲ್ಲಪ್ಪ ಅನ್ನೋ ಥರ ನಾನು ಅವ್ರ ಮುಂದೆ ತೋರಿಸ್ದೆ ಕಣತ್ತೆ. ಹ್ಞೂ, ನಾನು ನೋಡಿ ಅವಾಗ ಅವಾಗ ಆಶ್ಚರ್ಯ ಆಯಿತು, ಇದೇನಪ್ಪ ಇವಳು ಏನು ಚಿಂತೆ ಮಾಡ್ದೆ ಹಿಂಗೆ ಇದ್ದಾಳೆ ಅಂತ. ಹ್ಞೂ, ಮತ್ತು ಹಂಗೆ ಇರ್ಬೇಕಂತಾರೆ ಕಣ್ಣು ಮುಂದೆಲ್ಲನ ನಾವು ಚೆನ್ನಾಗಿರ್ಬೇಕು. ಹ್ಞೂ, ಇನ್ನು ಮತ್ತು ಗ್ರ್ಯಾಂಡಾಗಿ ಮದುವೆ ಮಾಡೋಣ ಅಂತಿದ್ದೆ. ಹ್ಞೂ, ಅವ್ರನ್ನೆಲ್ಲ ನಿಮ್ಮ ನಿನ್ಗಾಗದೇ ಇಲ್ದವ್ರನ್ನೆಲ್ಲ ಕರಿದಂಗೆ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತಿದ್ದೆ. ಗ್ರ್ಯಾಂಡಾಗೇನು ಬೇಡ ಬಿಡತ್ತೆ, ಹ್ಞೂ, ಸಿಂಪಲಾಗಿ ಮದುವೆ ಆಗಿ ಗ್ರ್ಯಾಂಡಾಗಿ ಬ ಜೀವನ ಮಾಡಬೇಕು. ಹ್ಞೂ, ಸಾಕು, ಸಿಂಪ್ಲಿಯಾಗಿ ಮದುವೆ ಆಗ್ತೀವಿ. ಹ್ಞೂ, ಯಾವತ್ತು ಇವಾಗ ಇವತ್ತು ಅಮಾವಾಸ್ಯೆ ಅಲ್ಲ, ಇವಾಗ ಅಮಾವಾಸ್ಯೆ ಬರುತ್ತೆ ನಾಳೆ, ಅದಕ್ಕೆ ನಾಡಿದ್ದು ಒಳ್ಳೆ ದಿನ ನೋಡಿಕೊಂಡು ಮದುವೆ ಆಗೋಣ. ಡೇಟ್ ಕೇಳ್ಕೊಬಂದು, ಶಾಸ್ತ್ರ ಕೇಳ್ಕೊಂಬಂದು, ಒಳ್ಳೆ ದಿನ ಕೇಳ್ಕೊಂಬಂದು ಮದುವೆ ಮಾಡಿಸಿದ್ರೆ ಆಯ್ತಾ? ಮದುವೆ ಮಾಡಿಸ್ರಿ ಅತ್ತೆ. ಓ, ಏನು ಏನಮ್ಮ ಸೌಕತಿ ಅಮ್ಮ ಅವ್ರೇನೋ ಮಾತಾಡ್ತಾ ಇದ್ದೀರಾ? ಏ, ನಾನು ಗ್ರ್ಯಾಂಡಾಗಿ ಮದುವೆ ಮಾಡೋಣ ಅಂತಿದ್ದೆ ಲಲಿತಮ್ಮ, ಅದಕ್ಕೆ ಗ್ರ್ಯಾಂಡಾಗಿ ಏನು ಬೇಡ, ಸ್ವಲ್ಪ ಸಿಂಪಲಾಗಿ ಮದುವೆ ಆಗಿ ಗ್ರ್ಯಾಂಡಾಗಿರ್ಬೇಕು ನಾವು ಅಂತೇಳಿ ಹೇಳ್ತಾ ಇದ್ದಾಳೆ. ಹ್ಞೂ, ಅದಕ್ಕೆ ನೀನು ಅಮಾವಾಸ್ಯೆ ಇವತ್ತು ನಾಳೆ ಎಲ್ಲ ಅಮಾವಾಸ್ಯೆ ಐತಲ್ಲ, ಅದಕ್ಕೆ ನಾಡಿದ್ದು ನಾಡಿದ್ದು ಹೋಗಿ ಶಾಸ್ತ್ರ ಕೇಳ್ಕೊಂಬಂದು ಒಳ್ಳೆ ದಿನ ನೋಡ್ಕೊಂಡು ಡೇಟ್ ಫಿಕ್ಸ್ ಮಾಡೋಣ ಅಂತ. ಹ್ಞೂ, ಮತ್ತು ಶಾಸ್ತ್ರ ಕೇಳ್ಕೊಂಬಂದು ಒಳ್ಳೆ ದಿನ ಯಾವತ್ತಂತ ಒಳ್ಳೆ ದಿನ ನೋಡ್ಕೊಂಡು ಮಾಡಬೇಕು. ಈಗ ಸುಮ್ಮನೆ ಆಮೇಲೆ ಏನಾನ ಎಡವಟ್ಟಾದರೆ ಯಾಕೆ ಬೇಕು? ಹ್ಞೂ, ಹೆಂಗ ಬಿಡು. ವೀಣಾ ಎಷ್ಟು ಧೈರ್ಯವಾಗಿ ಇದ್ದಾಳೆ. ಹ್ಞೂ, ನೋಡು ಹೆಂಗ ಇದ್ದಾಳೆ ಅಂತ. ನನ್ನ ಮಗ ಬಂದ, ಇದಕ್ಕೆಲ್ಲ ಕಾರಣ ಇವನೇನೆ. ಇವನು ಉಗುಳ್ಬೇಕು ಉಗುಳ್ಬೇಕು ಅಂತ ಇದ್ದೆ, ಇವನು ನನ್ನ ಕೈಗೆ ಸಿಕ್ಕಿರಲಿಲ್ಲ ಅಂತೆ, ಇವನು ಸಿಕ್ತ. ಇವಾಗ ತಡಿ, ಚೆನ್ನಾಗಿ ಉಗುಳ್ತೀನಿ. ನನ್ನ ಮಗ ನನಗೆ ಎಷ್ಟು ಇದನ್ನು ಮಾಡ್ದೆ, ಎಲ್ಲ ನಿನ್ನಿಂದಲೇ ಕಣ ಲೋಫರ್ ಆಗಿದ್ದು ಅಂತ ಉಗಿದ್ಬಿಡ್ತೀನಿ. ಏ, ಅವ್ನು ಮಾಡಿರೋದು ಒಳ್ಳೆ ಕೆಲಸನೇ ಬಿಡು. ಹಾಂ, ನವೀನ್ ಹಂಗೆ ಮಾಡಲಿಲ್ಲ ಅಂತಂದ್ರೆ ನಿಂಗೆ ಬರೋಕ್ಕಾಗ್ತಿರ್ಲಿಲ್ಲ. ಸುಮ್ಮನೆ ಅವನ ಬುದ್ಧಿನೂ ಏನೋ ಅಂತ ತಿಳ್ಕೊಬಿಟ್ಟಲ್ಲ. ಹಾಂ, ಹೋಗಿ ಹೋಗಿ ಅಂತ ಇಷ್ಟಪಟ್ಟಿದ್ಯಾ ನೀನು? ಹ್ಞೂ, ಏನೋ ಒಂದೇನು ಅಂತ ದೊಡ್ಡ ಕೆಲಸ ಅಲ್ಲ, ಏನಿಲ್ಲ. ಹ್ಞೂ, ಯಾವುದೋ ಒಂದು ಸಣ್ಣ ಕೆಲ್ಸಕ್ಕೆ ಹೋಗ್ತಾನೆ, ಅದು ನಾನು ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಬಿಲ್ಡಪ್ ಕೊಡ್ತಾನೆ, ನಮ್ಮ ಮುಂದೆ ಅವನೇನೂ ಅಲ್ಲ. ಏಯ್, ನೀನು ಮಾಡಿರೋದು ನನಗೆ ಒಳ್ಳೇದೇ ಆಯಿತು ನೋಡು. ಇನ್ನು ಮುಂದೆ ನೀನು ಎಷ್ಟು ನನಗೆ ಅವು ಮರ್ಯಾದೆ ಮಾಡಿದ್ರು ಅಷ್ಟೇ ನಾನು ಚೆನ್ನಾಗಿ ಬದುಕಿ ಬಾಳಿ ತೋರಿಸ್ತೀನಿ, ನೋಡ್ತಾ ಇರು.
ಇಲ್ಲೋಡಿ ವೀಣಾ, ನನ್ನ ನೀವು ಮಾತಾಡಿಸ್ಬೇಡಿ, ಸರಿನಾ? ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ. ನನ್ನ ದಾರಿಗೆ ಹೋಗೋಣ, ನೀವು ಮಾತಾಡಿಸ್ಬೇಡಿ. ಮಾತಾಡಿಸಿದ್ರೆ ನಿಮ್ಗೆ ತಪ್ಪಾಗುತ್ತೆ. ಹ್ಞೂ, ನಾನೇನು ಮಾಡಿದೆ? ನಾನೇನು ಮಾಡಿಲ್ಲ. ಬಂದರು ಅವ್ರು ಕೇಳಿಸ್ಕೊಂಡ್ರು, ನಿನ್ನ ಕೇಳಿದ್ರು, ಬೈದರು, ಇದು ಮಾಡಿದರು. ನನಗೆ ಅದೆಲ್ಲ ಹೇಳ್ಬೇಡಿ. ನಾನು ನನ್ನ ನನ್ನ ಏನಿದೆಯೋ ಅದನ್ನ ಹೇಳಿದ್ದೀನಿ ಅಷ್ಟೇ.
ಎಲೆ, ಹಿಂಗೆಲ್ಲ ಆದಮೇಲೆ ನಿನ್ಗೆ ಯಾರು ಹೆಣ್ಣು ಕೊಡ್ತಾರೋ? ಯಾರೂ ಕೊಡಲ್ಲ ಕಣ. ನೋಡೋಣ ಅದೆಲ್ಲ ಹೆಂಗೆ ಮದುವೆ ಆಗ್ತೀಯ ಅಂತ ಹೇಳಿ. ನಿನ್ಗೆ ಯಾರು ಕೊಡ್ತಾರೆ ಹೆಣ್ಣು? ಯಾರು ಕೊಡಲ್ಲ. ಹ್ಞೂ, ಈಗ ನೀನು ಇಷ್ಟೊಂದು ಎಲ್ಲ ಹೇಳಿ ಊರಾಗೆಲ್ಲ ಮರ್ಯಾದೆ ತೆಗೆಸ್ಕೊಂಡಿದ್ಯಾ ಅಂದಮೇಲೆ ಹೆಣ್ಣು ಕೊಡೋರು ಬರ್ತಾರಲ್ಲ, ಅವ್ರ ಹತ್ರ ಹೇಳ್ತಾರೆ, ಏ ಹಿಂಗೆ ಮಾಡಿದ್ದ ಅವನು ಅಂತ. ನೀನು ಮಾಡಿದ್ ಮಾಡಿಲ್ಲ ಅಂದ್ರೂ ಮಾಡಿದ್ದ ಅಂತ ಹೇಳ್ತಾರೆ. ಹ್ಞೂ ಅಯ್ಯೋ ನವೀನು ಸರಿ ಇಲ್ಲ, ಈ ರೀತಿ ಹಳೆ ವೇಣು ಅನ್ನೋ ಹುಡುಗಿನ ಈ ರೀತಿ ಇಷ್ಟಪಟ್ಟಿದ್ದ, ಹಿಂಗಾಗಿತ್ತು ಅಂತೇಳಿ ತುಂಬ ಜನ ಅವಾಗ ಮಾತಾಡ್ತಾರೆ ಹ್ಞೂ ನಿನ್ನ ಬಗ್ಗೆ. ಅವಾಗ ಏನು ಹೇಳ್ತೀಯಾ? ಹೆದರ್ಕೆ ಬೇಡ ಕಣೋ ನವೀನ. ಹ್ಞೂ ಯಾವಳ ಕೈಲು ಯಾವನ ಕೈಲು ಏನು ಮಾಡೋಕ್ಕಾಗಲ್ಲ. ನೀನೇನು ಹೆದರ್ಕೆ ಮಕ್ಕ ಹೋಗ್ಬೇಡ, ಎದುರಿಸ್ತಾ ಇಟ್ಕೆನೆ. ಹ್ಞೂ ಜನ ಎದುರಿಸ್ತಿರ್ತಾರೆ.
ನನಗೆ ಗೊತ್ತಾ ಅಕ್ಕ, ನಾನೀಗ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ನಾನು ಅಂಥದ್ದೆಲ್ಲ ಯಾವತ್ತೂ ಏನು ತಲೆ ಕೆಡಿಸ್ಕೊಂಬವನಲ್ಲ.
ನೋಡು, ಹ್ಞೂ ನಿನಗೆ ಹೆಂಗಾಗುತ್ತೆ ಅಂತೇಳಿ ಮುಂದೆ ಈ ವೀಣಾ ಏನು ಅಂದಿದ್ಲು ಅಂತ ಹೇಳಿ ನೋಡ್ಮಂತೆ. ಹ್ಞೂ ಮುಂದೆ ನಿನಗೆ ಮದುವೆ ಸೆಟ್ ಆಗಕ್ಕೆ ಬಿಟ್ಟರೆ ಕೇಳೋ, ನಮ್ಮ ಸಾವುಕಾತಿ ಅಮ್ಮನ ಎದುರಿಗೆ ಹಾಕೊಂಡವ್ರು ಯಾವತ್ತೂ ಯಾರು ಉದ್ಧಾರ ಆಗಿಲ್ಲ. ಹ್ಞೂ ನೋಡು, ಎಲ್ಲರೂ ಅಷ್ಟೇನೆ.
ಅಯ್ಯೋ, ಈ ಅಮ್ಮಂಗೆ ಅಂದ್ಕೊಂಡಿರೋದಷ್ಟೇ. ಎಷ್ಟು ಹೊಲ ತಗೊಂಡ್ರೆ ಏನಂತೆ, ನೀರಿಲ್ಲ. ಹ್ಞೂ, ಎಷ್ಟು ಏನು ಮಾಡಿದ್ರು ಏನಂತೆ? ಹಾಂ, ಎಷ್ಟು ಐವತ್ತು ಎಕರೆ ಹೊಲ ಇದ್ರೂ ನೀರಿಲ್ಲ ಅಂತಂದರೆ ಏನೂ ಪ್ರಯೋಜನ ಇಲ್ಲ. ಹ್ಞೂ, ಬೋರಿಲ್ಲ, ಏನೂ ಇಲ್ಲ, ಸುಮ್ಮನೆ ತಗೊಂಡು ಬಿಟ್ಕೊಂಡು ಇಲ್ಲಿ ಸುಮ್ಮನೆ ಬಿಲ್ಡಪ್ಗೆ ಮನೆ ಕಟ್ಟಿರೋದಷ್ಟೇ. ಹ್ಞೂ, ಯಾವುದೋ ಪುಕ್ಸಟೆ ದುಡ್ಡು ಬರುತ್ತೆ ಅಂತ. ಹ್ಞೂ, ಅದು ಒಂದಲ್ಲ ಒಂದಿನ ಹಾಳಾಗೋಗುತ್ತೆ. ಹ್ಞೂ, ನೋಡ್ತಾ ಇರು.
ಅದೇ ಮತ್ತೆ ಪುಕ್ಸಟ್ಟೆ ದುಡ್ಡಿಗಾಗಿನ ಹಿಂಗೆ ಮಾಡ್ತಾಳೆ. ಹ್ಞೂ ಪುಕ್ಸಟ್ಟೆ ದುಡ್ಡು ಸಿಕ್ಕೈತೆ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾಳೆ ಅಷ್ಟೇ. ಹ್ಞೂ ಪುಕ್ಸಟ್ಟೆ ದುಡ್ಡಿಗಾಗಿನ. ರಜಮ್ಮ, ಅವೆಲ್ಲ ನೀನು ಮಾತಾಡಬೇಡ. ಹ್ಞೂ ಸುಮ್ಮನೆ ನಿನ್ಕ. ನವೀನ, ನೀನು ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ಹೋಗಪ್ಪ, ಹೋಗು, ಸುಮ್ಮನೆ ಮಾತಾಡಬಾರ್ದು. ಹ್ಞೂ
ಅಲ್ಲ, ಮತ್ತೆ ಇವ್ರು ಹೆಂಗೆ ಮಾತಾಡ್ತಾ ಇದ್ದಾರೆ ನೋಡ್ರಿ. ನಾನೇನಾದರೂ ಮಾತಾಡ್ಸಿದ್ನಾ? ಇವ್ರನ್ನ ಮಾತಾಡ್ಸೋಕೆ ಹೋಗಿಲ್ಲ. ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ರು ನಿಲ್ಲಿಸಿ ಹಿಂಗೆ ಮಾತಾಡ್ತಾರಂದರೆ ಮತ್ತೆ ನನಗೆ ಸಿಟ್ಟು ಬರೋಕ್ಕಿಲ್ಲ.
ಏಯ್ ಏಯ್, ಮತ್ತೆ ನನ್ನ ಹತ್ರನೇ ನನ್ನ ಎದುರಿಗೆ ಮಾತಾಡ್ತಾ ಇದೆಯಲ್ಲ ನೀನು? ಹಾಂ, ಅದು ನನ್ನ ಎದುರಿಗೆ. ಈಗ ನನ್ನಂದವ್ರು ಯಾರೂ ಉದ್ಧಾರ ಆಗಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ಇನ್ನೂವರೆಗೂ ಆಗ್ಲೇಳು ನನ್ನಂದವ್ರು ಯಾರೂ ಉದ್ಧಾರ ಆಗಿಲ್ಲ. ನಾನು ನಾನು ಈ ಊರಾಗೇನೆ ದೊಡ್ಡ ಸೌಕಾತಿ. ಹ್ಞೂ ನನ್ನ ಸಮಕ್ಕೆ ಯಾರೂ ಇಲ್ಲ. ನನ್ನ ಬಗ್ಗೆ ನೀನು ಮಾತಾಡೋ ಅಂಥದ್ದೇನಿಲ್ಲ, ನನಗೆ ಹೇಳೋ ಅಂಥದ್ದೇನಿಲ್ಲ.
ನಿನಗೆ ನೀನು ಸೌಕಾತಿ ಆಗಿರ್ಬೋದು, ನಮಗೆಲ್ಲ ಏನು ಸೌಕಾತಿ ಅಲ್ಲ. ನಮ್ಮ ಮನೆಗೆ ನಾವೇ ಶ್ರೀಮಂತರು, ನಿನ್ನ ಮನೆಗೆ ನೀನೇ ಸೌಕಾತಿ ಅಷ್ಟೇ. ಏನು ಊರಿಗೆಲ್ಲ ನೀನೇ ಸೌಕಾತಿ ಆಗಿಲ್ಲ. ನಮ್ಮ ಕಿಟ್ಟಣ್ಣ ಇನ್ನು ಮೀರ್ಸೋ ಅಂಥವ್ರು ಯಾರೂ ಇಲ್ಲ. ಇಡೀ ಊರಾಗೆ ನಮ್ಮ ಕಿಟ್ಟಣ್ಣನೇ ನಂಬರ್ ಒನ್ನು.
ಹಾಂ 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 ಕಿಟ್ಟಪ್ಪನ ಮನೆ ನೋಡೋಗು ಹೆಂಗೈತೆ ಅಂತ. ಹ್ಞೂ ಅಯ್ಯೋ, ನೀನು ಕಿಟ್ಟಪ್ಪನ ಮನೆ ನೋಡಿದ್ಯಾ? ಅಯ್ಯೋ, ನಮ್ಮ ಸಾವ್ಕಾತಿ ಅಮ್ಮರ ಒಂದು ಮನೆಗೆ ಒಂದು ರೂಮ್ ಕಟ್ಟವ್ರಲ್ಲ, ಅದಕ್ಕತ್ತಲ್ಲ. ಹ್ಞೂ ನಮ್ಮತ್ತೆ ಹೆಂಗೆ ಇಡೀ ಊರಿಗೆ ನಂಬರ್ ಒನ್.
ಹತ್ರ ಮಾತಾಡೋರಿಗೆ ಬುದ್ಧಿ ಇರಲ್ಲ ತಗ. ನಿಮ್ಮ ಜೊತೆ ಮಾತಾಡ್ಕೊಂಡು ಕುತ್ಕೊಳಕ್ಕೆ ನನಗೆ ಟೈಮ್ ಇಲ್ಲ, ಟೈಮೂ ಇಲ್ಲ ಅಷ್ಟೊಂದು. ನನಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಏನಾದರೂ ಮಾತಾಡ್ತೇಳ್ರಿ.
ಇಷ್ಟೊಂದೆಲ್ಲ ಮಾತಾಡ್ತೀಯಲ್ಲ, ಒಂದು ಬೋರ್ ಹಾಕ್ಸು ನೋಡೋಣ. ನೀನು ಸಾವ್ಕಾತಿ ಆಗಿದ್ರೆ ಒಂದು ನಿನ್ನ ಕೈಲೇ ಒಂದು ಬೋರ್ ಹಾಕ್ಸೋ ಯೋಗ್ಯತೆ ಇಲ್ಲ. ಹ್ಞೂ ಒಂದು ಬೋರ್ ಹಾಕ್ಸಿ ನೀರು ಬರಂಗೆ ಮಾಡು ನೋಡೋಣ. ನೀನು ಐವತ್ತು ಎಕರೆ ಹೊಲ ಸಂಪಾದನೆ ಮಾಡೋದು ದೊಡ್ಡದಲ್ಲ ಕಣೆ. ಹ್ಞೂ ನಮ್ಮ ಕಿಟ್ಟಣ್ಣಯಿಂದ ಐವತ್ತು ಎಕರೆ ಐತೆ ಹೊಲ, ಆ ಕಿಟ್ಟಣ್ಣ ಇನ್ನು ಮುಂದೆ ನೀನು ಏನೂ ಅಲ್ಲ. ಹ್ಞೂ ಮೊನ್ನೆ ಬೋರ್ ಹಾಕ್ಸು ನೋಡೋಣ ನೀನು. ನೀನು ನಮ್ಮ ಸಿದ್ಲಿಂಗ್ ಒಂದು ಬಿಟ್ಟರೆ, ನಮ್ಮ ಸಿದ್ಲಿಂಗ ಪಾಯಿಂಟ್ ಮಾಡಿ ಹಾಕ್ಸೋದು ಬಿಟ್ಟರೆ ಯಾವತ್ತೂ ಬರೋದಿಲ್ಲ, ಬರೋದಿಲ್ಲ, ಬರೋದಿಲ್ಲ. ನಿನ್ನ ಹೊಲ್ದಾಗ ಯಾವತ್ತೂ ಬರೋದಿಲ್ಲ ನೀರು. ಅಯ್ಯೋ, ಅದೆಲ್ಲ ಏನು ದೊಡ್ಡದಲ್ಲ, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ, ದುಡ್ಡೈತೆ ನಮ್ಮ ಅತ್ತೆ ಹತ್ರ, ದುಡ್ಡೈತೆ. ಹ್ಞೂ, ಏನು ಅವ್ನ ಸಿದ್ಲಿಂಗ ಒಬ್ಬನೇ ಅಲ್ಲ ನೋಡು. ಹ್ಞೂ, ಅವ್ನ ಕಣ್ಣೆದ್ರಿಗೆ ನಮ್ಮ ಅತ್ತೆ ಹೆಂಗೆ ಮಾಡಿಸುತ್ತೆ ಅಂತ ಹೇಳಿ. ಹ್ಞೂ, ಏನು ನೀರಿಲ್ಲ ಅಂತ ಹೇಳ್ತಾ ಇದ್ದೀರಾ? ಮಾಡಿಸುತ್ತೆ ನೋಡು. ಮಾಡಿಸ್ಲಿ ನೋಡೋಣ. ಅವಳು ಹೆಂಗೆ ಸಾಗಿದ್ರೆ ಆ ಸೌಕಾತಿ ಬೋರ್ ಹಾಕಿಸ್ಲಿ. ಹ್ಞೂ, ನಮ್ಮ ಸಿದ್ಲಿಂಗನ್ ಮೀರಿಸಿ ಅವ್ನು ಬಿಟ್ಟು ಬೇರೆ ಯಾರ್ತಾಗ ಯಾರ್ತಾಗಾದ್ರೂ ಪಾಯಿಂಟ್ ಮಾಡಿಸಿ ಬೋರ್ ಹಾಕಿಸ್ಲಿ ನೋಡೋಣ ಅವಳು ಹೆಂಗೆ ಸಾಗಿದ್ರೆ. ಹ್ಞೂ, ಅಷ್ಟೇ ನೋಡೋಣ ಹೇಳು. ಹ್ಞೂ, ಅದೇನಾಗುತ್ತಾ ಆಗಲಿ, ನೋಡೇ ಬಿಡೋಣ. ಸುಮ್ಮನೆ ಬಿಲ್ಡಪ್ ಕೊಡೋದಲ್ಲ. ಹ್ಞೂ, ಬೋರ್ ಹಾಕಿಸ್ಬೇಕಂತಾಳೆ ಹೆಂಗ್ಸು. ಮೂರು ಇಂಚ್ ನೀರು ಬೀಳಂಗೆ ಹೊಲ್ದಾಗೆ ಮಾಡಿದ್ರೆ ಅಂಥವಳು ಹಿಂಗ್ಸ್ ಅಂತ ಕರಿಬೋದು. ಅಳತೆ ಹೆಂಗೆ ಮಾತಾಡ್ತಾಳೆ ನಿನ್ನೇನೆ. ಹ್ಞೂ, ಫಸ್ಟು ಈಗ ನಮ್ಮ ಮದುವೆ ಮಾಡೋದಕ್ಕಿಂತ ಮುಂಚೆಗೆ ಫಸ್ಟ್ ಬೋರ್ ಹಾಕ್ಸತ್ತೆ. ಅಯ್ಯೋ, ಹಾಕ್ಸಿದ್ದೀನಿ ಕಣೆ ವೀಣಾ, ಒಂದು ಹತ್ತು ಬೋರ್ ಹಾಕ್ಸಿದ್ದೀನಿ ಹೊಲ್ದಾಗೆ, ಯಾವ್ದ್ರಾಗೂ ನೀರಿಲ್ಲ. ಏನು ಮಾಡೋಣ? ಸಿದ್ಲಿಂಗನ್ನ ಏನಾದರೂ ಮಾಡಿ ಕರ್ಕೊಂಡೋಗಿ ಬೋರ್ ಹಾಕಿಸ್ಲೇಬೇಕು. ಹ್ಞೂ, ನನ್ನ ಮಗನ ನಾನು ಎಷ್ಟೆಲ್ಲ ಇದನ್ನು ಮಾಡ್ತೀನಿ, ಎಷ್ಟೆಲ್ಲ ಏನೆಲ್ಲ ಪ್ರಯತ್ನ ಪಟ್ರು ಅವ್ನು ಸ್ವಲ್ಪನೂ ನಮಗೆ ಹೆಲ್ಪ್ ಮಾಡಲ್ವಲ್ಲ. ಅವನ ಕೈಯಾಗೆ ಇರೋದು ಕಣೆ. ಹ್ಞೂ, ನನ್ನ ಕೈಯಾಗ ಏನಿಲ್ಲ. ಅಯ್ಯೋ, ಅವನು ಭಾರಿ ಇದಾನೆ ಹೇಳು. ಹ್ಞೂ, ಅವನಿವಾಗ ಮಾಡಲ್ವಂತೆ, ದುಡ್ಡು ಹೆಚ್ಚಾಗೈತಿ. ಹ್ಞೂ, ದುಡ್ಡು ಹೆಚ್ಚಾಗೈತಲ್ಲ, ಅದಕ್ಕೆ ಒಂದು ಐದು ಲಕ್ಷ ಕೊಡ್ತೀನಿ ಅನ್ನು. ಹ್ಞೂ, ಏನು ಮಸ್ತಾಗೈತಲ್ಲ, ಕೊಡುವಂತೆ ಅಷ್ಟೇನೆ. ಹ್ಞೂ, ಒಂದು ಐದು ಲಕ್ಷ ಕೊಡ್ತೀನಿ ಬಾ ಹಾಕೋನ್, ಇಲ್ಲ ಹತ್ತು ಲಕ್ಷನೇ ಕೊಡ್ತೀನಿ ಬಾ ಅನ್. ಹ್ಞೂ, ಏ ನಾನು ಅಲ್ಗೊಂದು ಲಕ್ಷ ತಗೊಂಡೋಗಿ ಕೈಯಾಗ ಇಕ್ಕಿದ್ದೀನಿ. ಹ್ಞೂ, ಒಂದು ಲಕ್ಷ ತಗೊಂಡೋಗಿ ಕೈಯಾಗ ಇಕ್ಕಿದ್ರು ಇಲ್ಲ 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 ಅಂತಾನೆ. ಹ್ಞೂ, ಅವನೊಬ್ಬ ಮಾಡಿಕೊಟ್ರೆ ಸಾಕು ಕಣೆ ನನಗೆ. ಏನು ಮಾಡಲಿ, ಆ ವೇದನೆಯಿಂದನ, ಆ ನನ್ನ ಮಗನಿಂದ, ವೇದ ಕಿಟ್ಟಪ್ಪನ ಮಗ ವೇದಿಂದನ ಅವನು ಬರಲ್ಲ ಅಷ್ಟೇನೆ. ಹ್ಞೂ, ಆ ವೇದ ನನ್ನ ಮಗನಿಂದಲೇ ಅವನು ಫಿಟ್ಟಿಂಗ್ ಇಕ್ತಾನೆ. ಹ್ಞೂ, ಅವ್ನು ಹೆಂಗೋ ಬರ್ತಾನೆ ಗಿರ್ಜಿಂಬೆನೂ, ಅವನು ಹೆಂಗೋ ಒಂದು ದಾರಿಗೆ ಬರ್ತಾರೆ. ಆಗ ನನ್ನ ಮಗನಿಂದಲೇ ಹಿಂಗೆಲ್ಲ ಆಗೋದು. ನನಗೆ ಹೇಳ್ತಾಳೆ, ಹ್ಞೂ ರಾಜಮ್ಮ, ನೀನು ಹಿಂಗೆ ಸಾಗಿದ್ರೆ ಹೊಲ್ದಾಗ ಬೋರ್ ಹಾಕ್ಸಿ ನೀನು ಇಷ್ಟೊಂದು ಸಾವ್ಕಾರಕ್ಕೆ ತೋರಿಸ್ತೀಯಲ್ಲ, ಮೂರಿಂಚ್ ನೀರು ಬರಂಗೆ ಮಾಡು ಅಂತ. ನನಗೆ ಅದೊಂದು ಆಗಿಲ್ಲ ಅಷ್ಟೇ ನನ್ನ ಕೈಲಿ. ಹ್ಞೂ, ಅದೊಂದು ಮಾಡಬೇಕು, ನೋಡೋಣ. ಇನ್ನೂ ತುಂಬ ಪ್ರಯತ್ನ ಪಡ್ತೀನಿ, ಎಷ್ಟಾಗುತ್ತಾ ಆಗಲಿ, ಎಷ್ಟು ದುಡ್ಡು ಮುಗಿಯುತ್ತೋ ಮುಗಿಲಿ, ನೋಡೇ ಬಿಡೋಣ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.